ಹಾಯ್
ಆಯ್ತು,
ಕಡೀಗ ಮತ್ತೆಂತ ಸುದ್ದಿ?
ಸುದ್ದಿಯೇನಿಲ್ಲ, ಮಳೆ ಬೀಳಲಿಲ್ಲ, ಚಕ್ಕೆ ಕೂರೋಕ್ಕಾಗೋಲ್ಲ ಸುದ್ದಿ ಅಂತೇಳಿ.
ಹಾಂ, ಹೌದು ಹೌದಾ? ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, welcome ಟು the channel.
ಹಾಂ
ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ತಿಂಡಿ ಅಂತ ಹೇಳಿ ಉಬ್ಬಿರುವಂಥ ಅಕ್ಕಿ ರೊಟ್ಟಿ ಹಾಗೆ ಬಾಳೆಹಣ್ಣಿನ ಗೋಗ್ರಸ. ನಿನ್ನೆಲ್ಲ ಪೂಜೆ ಎಲ್ಲ ಕೊಟ್ಟಿದ್ವಲ್ಲ, ಬಾಳೆಹಣ್ಣೆಲ್ಲ ತುಂಬ ಇತ್ತು. ಸೊ ಅದರಿಂದನೇ ಅಮ್ಮ ಗೋಗ್ರಸ ಮಾಡಿದರು. ಹಾಗೆ ಭರ್ಜರಿ ತಿಂಡಿ ಆಯಿತು. ಈಗ ಕೆಲಸ ಶುರು ಮಾಡಬೇಕು. ಇವತ್ತು ಹಲಸಿನಕಾಯಿ ಕೊಯ್ಕ ಬರ್ತಾ ಇದ್ದೀವಿ. ಅಲ್ಲೊಂದು ನಮ್ಮ ತೋಟದ ಹತ್ರ ಒಂದು ಮರ ಉಂಟು, ಅದಕ್ಕೆ ಒಂದು ಪ್ರತಿ ವರ್ಷ ಕೂಡ ಒಂದು ಏಳೆಂಟು ಹಲಸಿನಕಾಯಿ ಅಷ್ಟೇ ಬರ್ತದೆ. ನಿನ್ನೆ ಎಲ್ಲ ತಂದು ಸ್ವಲ್ಪ ಹಪ್ಪಳವನ್ನೆಲ್ಲ ಮಾಡಿದ್ವಿ. ಇವತ್ತಂತೂ ಬಿಸಿಲು ಚೆನ್ನಾಗಿದೆ, ನೋಡಬೇಕು ಇವತ್ತು ಚಿಪ್ಸ್ ಮಾಡ್ಲೋದಾ ಅಥವಾ ಹಪ್ಪಳ ಮಾಡೋದಾ ಅಂತ. ಚಿಪ್ಸ್ ಅಂತೂ ಭಾರಿ ಟೇಸ್ಟ್ ಆಗ್ತದೆ ಆ ಮರದದ್ದು. ನೋಡಬೇಕು ಏನಾಗ್ತದೆ. ಹಪ್ಪಳ ಕೂಡ ಅಷ್ಟೇ ಸೂಪರ್ ಆಗ್ತದೆ. ಇನ್ನು ಅದರ ಟೇಸ್ಟ್ ಅಂದರೆ ಹಲಸಿನಕಾಯಿ ಹಪ್ಪಳ ಆಗಲಿ ಮತ್ತು ಚಿಪ್ಸ್ ಎಲ್ಲನೂ ಕೆಲವೊಂದು ಮರದ ರುಚಿ ಮೇಲೆ ಇರ್ತದೆ. ಎಲ್ಲ ಮರದ್ದು ಮಾಡಿದ್ರೂ ಅಷ್ಟೇ, ಕೆಲವೊಂದು ಕಪ್ಪಾಗ್ತದೆ, ಕೆಲವೊಂದು ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಕೆಲವೊಂದು ಎಣ್ಣೆಯನ್ನು ಜಾಸ್ತಿ ಕುಡೀತದೆ, ಈ ಥರ ಎಲ್ಲ ಇರ್ತದೆ. ಸೊ ಈ ಮರದ್ದು ಪರ್ಫೆಕ್ಟ್ ಆಗ್ತದೆ. ನಾವು ಎಷ್ಟು ಹಲಸಿನಕಾಯಿನ ಕೊಯ್ದು ಇರ್ತೀವೋ ಅಷ್ಟೇ ಇರ್ತದೆ, ಅಂದರೆ ಮಾಯ ಆಗೋದಿಲ್ಲ. ಅಂದರೆ ಈಗ ಕೆಲವೊಂದು ನೋಡಿ ಹಲಸಿನ ಎಣ್ಣೆಯಲ್ಲಿ ಬಿಟ್ಟಿದ ತಕ್ಷಣ ಕಡಿಮೆ ಆಗ್ತದೆ ನೋಡಿ, ಇದು ಆ ಥರ ಆಗೋದಿಲ್ಲ. ಎಷ್ಟು ನಾವು ಹಾಕಿದ್ವೋ ಅಷ್ಟೇ ಸಿಗ್ತದೆ ಚಿಪ್ಸ್. ಸೊ ಚೆನ್ನಾಗಿರ್ತದೆ. ಹಾಗೆ ಇವತ್ತು ಅಜ್ಜಪ್ಪ ಕೂಡ ಬಂದಿದ್ದಾರೆ. ಅಜ್ಜಪ್ಪನ ಜೊತೆ ಇವತ್ತೊಂದು ವ್ಲೋಗ್ ಮಾಡುವ ಆಯಿತಾ. ಅಜ್ಜಪ್ಪ ತುಂಬ ದಿನ ಆಯಿತು ವ್ಲೋಗಲ್ಲಿ ಬರ್ದೇನೆ. ಫ್ರೆಂಡ್ಸ್, ಅಜ್ಜಪ್ಪ ಬಂದು ಕೂತಿದ್ದಾರೆ, ಈಗ ಮಾತ್ರ ಬಂದಿದ್ದಾರೆ. ನಮ್ಮ ಪಮ್ಮು ಬಂದು ಕಳಿಸಿಕೊಟ್ಟದ್ದು. ಹಾಯ್ ಅಜ್ಜಪ್ಪ, ಹಾಯ್
ಆಯ್ತು,
ಕಡೀಗ ಮತ್ತೆಂತ ಸುದ್ದಿ?
ಸುದ್ದಿಯೇನಿಲ್ಲ, ಮಳೆ ಬೀಳಲಿಲ್ಲ, ಚಕ್ಕೆ ಕೂರೋಕ್ಕಾಗೋಲ್ಲ ಸುದ್ದಿ ಅಂತೇಳಿ.
ಹಾಂ, ಹೌದು ಹೌದಾ? ಎಲ್ಲಿವರೆಗೆ ಹೋಗಿ ಬಂದರೆ?
ಎಲ್ಲ ಅವ್ನ ಮಗಳ ಮನೆ ಉಳ್ಕೊಂಡು ಬಂದೆ.
ಹ್ಞೂ
ಈಗ ಮತ್ತೊಂದು ಮಗಳ ಮನೆ ಬಂದೆ ಉಳ್ಕ.
ಹೌದಾ? ಸುಮಾರು ದಿನ ಆಗಿತ್ತು ಅಲ್ಲ?
ಎಲ್ಲ ಎರಡೇ ದಿವಸ.
ಹ್ಞೂ ಅಲ್ಲ, ನಮ್ಮನೆಗೆ ಬಂದರೆ ಸುಮಾರು ದಿನ ಆಗಿತ್ತು ಅಲ್ಲ?
ಹಾಂ, ನಿಮ್ಮ ಮನೆಗೆ ಬಂದ್ರೆ ಆಯ್ತು, ಅದಕ್ಕೆ ಹೇಳ ಅದಕ್ಕೆ ಇಟ್ಟು ಬಂದೆ.
ಹಾಂ
ಅದಕ್ಕೆ ಅಲ್ಲಿ ಹೋಗಿದ್ದೆ, ಇಲ್ಲಿ ಬರಲಿಲ್ಲ ಅಂತ ನಮಗೂ ಹೇಳೋಕೆ ಬರೋದಿಲ್ಲ, ವಯಸ್ಸಾಗಿ ಬಂತು.
ಹಾಂ ಹೌದು. ಹ್ಞೂ
ಅದಕ್ಕೆ ಬಂದು ಮತ್ತೆ ಮನೆಗೆ ಹೋಗೋದಿತ್ತು, ಹೋಗೋಕ್ಕಾಗೋದಿಲ್ಲ, ಹೋಗೋದಿಲ್ಲ, ದೂರ ಆಗೋಯ್ತು ಅದು.
ಹ್ಞೂ ಹ್ಞೂ ನಾವೀಗ ಹಲಸಿನಕಾಯಿ ಕೊಯ್ಕ ಬರೋಕೆ ಹೋಗೋದಾ?
ಅವ್ರನ್ನ ಕತೆ ಹಾಕೋಕೆ ಹೋಗುವಂತ ಅವ್ರನ್ನ ಕತೆ ಹಾಕು, ಮಾ ಮಾತಾಡೋಕಂತದೆ.
ಹ್ಞೂ ಅಡ್ಡಿಲ್ಲ.
ಹಲಸಿನಕಾಯಿ ಕೊಯ್ಕ ಬತ್ರ ಅಲ್ಲಿವರೆಗೆ ಇಲ್ಲೇ ಕೂತ್ಕೊಂಡೇ ಇರಬೇಕು.
ಇಲ್ಲ, ನೀವು ಬಾಗಿಲು ಹಾಕು.
ಹಾಂ, ಎಲ್ಲಿಗೆ?
ಮಾತಾಡಿ ಹೋಯ್ತು.
ಅತ್ಲಾಗೆ ಇಲ್ಲಿ ಉಳುಕ್ ಬಂದ್ಕೊಂಡು ಅತ್ಲಾಗ ಹೋಗೋದಾ?
ಬಿಡು ಆಟಕ್ಕೆ.
ಹ್ಞೂ, ಅಡಿಲ್ಲ ಹಂಗಾರೆ ನಾವು ಹೋಗ್ಬತ್ರು. ಹೇ ಹ್ಞೂ ಹಾಂ ಹಾಕ್ತೆ.
ಬಾಗಿಲು ಹಾಕಿಲ್ಲ.
ಫ್ರೆಂಡ್ಸ್, ಹಲಸಿನಕಾಯಿನ ತಂದಾಯಿತು ನೋಡಿ. ಇಲ್ಲಿ ಚೀಲದಲ್ಲಿ ಉಂಟು ಹಲಸಿನಕಾಯಿ. ಅದು ಮಾಡೋದು ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ ಇನ್ನು, ಯಾಕೆಂದರೆ ಬೇರೆ ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮದು ಮನೆ ಈಚೆ ಇಲ್ಲಿ ಮಣ್ಣಿನ ಅಂಗಳ ಇತ್ತಲ್ಲ, ಇಲ್ಲಿ ಈ ಥರ ಸುತ್ತಲೂ ಒಂಥರ ಕಂಪೌಂಡ್ ಥರ ಕಟ್ಟೆ ಕಟ್ಟಿದ್ದೀವಿ. ಈಗ ಇದರಲ್ಲಿ ಫುಲ್ ಮಣ್ಣೆಲ್ಲ ಹಾಕಾಗಿದೆ. ಆಮೇಲೆ ಈಗ ನೋಡಿ ಈ ಥರ ಕಲ್ಲನ್ನೆಲ್ಲ ಹಾಕ್ತಾಯಿದ್ದೀವಿ. ತೋಟದಿಂದ ಅಣ್ಣ ಬೈಕಲ್ಲಿ ಕಲ್ಲು ತರ್ತಿದ್ದಾನೆ, ನಾನು ಇಲ್ಲೆಲ್ಲ ಆ ಥರ ಹಾಕೋದು. ಹಾಂ, ಈ ಥರ ಹಾಕೋದು ನೋಡಿ. ನಾನು ಮೈಸೂರಿಗೆ ಹೋಗಿ ಬರೋದ್ರೊಳಗೆ ಮನೆ ಮನೆಯಲ್ಲಿ ಈ ಕಾಮಗಾರಿ ನಡೀತಾ ಉಂಟು. ಅಲ್ಲಿಂದ ಇಲ್ಲಿ ತನಕ ಈಗ ಕಲ್ಲನ್ನು ಹಾಕಾಯಿತು. ಮಣ್ಣು ತುಂಬಿ ಅದರ ಮೇಲೆ ಇದು ಕಲ್ಲನ್ನು ಹಾಕಿ ದಮಾಸ್ ಮಾಡಬೇಕು. ಆಮೇಲೆ ಸಿಮೆಂಟು ರೇತಿ ಜಲ್ಲಿಯನ್ನೆಲ್ಲ ಹಾಕಿ ಕಾಂಕ್ರೀಟ್ ಮಾಡೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಗಿಡಗಳೆಲ್ಲ, ಇದು ಬಿಳಿ ಗೆಣಸಿನ ಗಿಡ, ಆಮೇಲೆ ಇದು ಸಿಹಿ ಗೆಣಸು ಗಡ್ಡೆಯಾಗಿದೆ ನೋಡಿ, ಅಂತ ತೆಗಲಿಲ್ಲ. ಸ್ವೀಟ್ ಪೊಟ್ಯಾಟೊ ಇದು ಕಿತ್ತಿಲ್ಲ ನಾನು, ಇನ್ನೂ ದೊಡ್ಡದಾಗಲಿ ಅಂತ. ಸಿಹಿಗೆಣಸಿನ ಬಳ್ಳಿ ಇದು ನೋಡಿ. ಚೀಲದಲ್ಲಿ ಇದಕ್ಕೆ ಸ್ಪೆಷಲ್ ಆರೈಕೆ ಮಾಡಿದ್ದೇನೆ ನೋಡಿ. ಹಲಸಿನಕಾಯಿನ ಹಪ್ಪಳ ರೆಡಿ ಆಯಿತು. ಮತ್ತೊಂದು ಎರಡು ಮೂರು ಬಿಸಿಲು ಹಾಕಿ ಇದನ್ನು ಕಟ್ಟು ಕಟ್ಟು ಮಾಡಿಡಬೇಕು. ಒಂದು ಇಪ್ಪತ್ತೈದು ಇಪ್ಪತ್ತು ಹಪ್ಪಳ ಎಲ್ಲ. ಮತ್ತು ಇವತ್ತು ಹಪ್ಪಳ ಮಾಡೋ ಪ್ರೋಗ್ರಾಮ್ ಅದೆಯಾ? ಹ್ಞೂ. ಇವೆಲ್ಲ ಬಾಳೆ ಮೇಲೆ ಹಾಕಲ್ಲ, ತಣ್ಣಾದ್ಮೇಲೆ ಸರಿ ಹೇಳ್ತದಲ್ಲ. ಆಯ್ತು, ಇಲ್ಲೊಂದು ಅದೇ ಅಲ್ಲೇ ಹತ್ತೋಯ್ತು. ಕೋಳಿ ಬಿಡಲಿಲ್ಲಮ್ಮ, ಕೋಳಿ ಇಟ್ಕೊಂಡದೆ. ಇವತ್ತಿನ ದಿನ ಫ್ರೆಂಡ್ಸ್ ನಮ್ಮ ಮನೇಲಿ ಹಲಸಿನಕಾಯಿ ಚಿಪ್ಸ್ ಮಾಡ್ತಾಯಿದ್ದೀವಿ. ಹಲಸಿನಕಾಯಿನ ಚಿಪ್ಸು ಹಪ್ಪಳ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ನೋಡಿ, ಪ್ರತಿಯೊಬ್ಬರು ಕೂಡ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಹಲಸಿನಕಾಯಿನ ಚಿಪ್ಸ್ಗೆ ಮಳೆಗಾಲದಲ್ಲಂತೂ ತುಂಬ ಬೇಡಿಕೆ ನೋಡಿ. ಹಾಗೆ ಪ್ರತಿಯೊಬ್ಬರು ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಟೀ ಟೈಮಲ್ಲೇ ಇಷ್ಟಪಡ್ತಾರೆ. ಇನ್ನು ಮಕ್ಕಳಂತೂ ಬಿಡಿ, ಶಾಲೆಗೆ ಹೋಗುವಾಗೆಲ್ಲ ಎಷ್ಟು ಇಷ್ಟಪಟ್ಟು ತಗೊಂಡು ಹೋಗ್ತಾರೆ ಸ್ನ್ಯಾಕ್ಸ್ ಆಗಿ. ಹಾಗೆ ಮನೇಲೂ ಕೂಡ ಅಷ್ಟೇ ಖುಷಿಯಿಂದ ತಿಂತಾರೆ. ಸೊ ದೊಡ್ಡವರಿಗೂ ಅಷ್ಟೇ ಅಷ್ಟು ಇಷ್ಟ ಆಗ್ತದೆ. ಸೊ ನಮ್ಮ ಮನೇಲೆಲ್ಲ ನಾವು ಅಂಗಡಿಯಿಂದೆಲ್ಲ ತರೋದಿಲ್ಲ, ಮನೆಯೇ ಮಾಡ್ಕೊಳ್ತೀವಿ ನಮಗೆ ಬೇಕಾದ ರುಚಿಯಲ್ಲಿ. ಹಾಗೆ ಇವತ್ತಿನ ದಿನ ಬೆಳಿಗ್ಗೆ ನಮಗೆ ಸ್ವಲ್ಪ ಅಂದರೆ ತುಂಬ ಕೆಲಸಗಳೆಲ್ಲ ಇತ್ತು. ಹಾಗೆ ನಾನು ಮೈಸೂರಿಂದ ಬಂದ ತಕ್ಷಣ ನಮ್ಮ ಮನೇಲಿ ಅಂಗಳಕ್ಕೆ ಕಾಂಕ್ರೀಟ್ ಆಗುವಂಥ ಕಾಮಗಾರಿ ನಡೆಸ್ತಾ ಇದ್ರಲ್ಲ, ಸೊ ಅದಕ್ಕೆ ಕೆಲವೊಂದಿಷ್ಟು ನಮ್ಮದು ತಯಾರಿ ಎಲ್ಲ ಆಗಬೇಕಿತ್ತು. ಕಲ್ಲಿಂದೆಲ್ಲ ತಂದು ಹಾಕ್ಬಿಟ್ಟು ಅದನ್ನೆಲ್ಲ ಮಾಡಿಕೊಂಡು ಈಗ ಚಿಪ್ಸ್ ಮಾಡ್ತಾಯಿದ್ವಿ. ಬೆಳಿಗ್ಗೆ ಹಲಸಿನಕಾಯಿ ಎಲ್ಲ ತಂದಿಟ್ಕೊಂಡು ಮತ್ತು ಕಾಮಗಾರಿ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲನೂ ಮುಗಿಸಿ ಮಧ್ಯಾಹ್ನದ ನಂತರ ಸೊಳೆಗಳನ್ನೆಲ್ಲ ಬಿಡಿಸ್ಕೊಂಡು ಈಗ ನಾನು ಚಿಪ್ಸಿಗೆ ಈ ಥರ ಉದ್ದ ಉದ್ದಕ್ಕೆ ಸೀಳ್ಕೊಳ್ಬೇಕಲ್ಲ ಹಲಸಿನಕಾಯಿ ಸೊಳೆಗಳನ್ನ, ಹಾಗೆ ನಾನು ಈ ಥರ ಕೊಯ್ಕೊಳ್ತಾ ಮತ್ತು ಬೇಯಿಸ್ತಾ ಎರಡೆರಡು ಕೆಲಸವನ್ನು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಇನ್ನು ಅಮ್ಮ, ದಾದ, ಅಣ್ಣ ಎಲ್ಲ ಸ್ವಲ್ಪ ಹಲಸಿನಕಾಯಿ ಸೊಳೆಗಳನ್ನೆಲ್ಲ ಬಿಡಿಸ್ಕೊಟ್ರು. ಕೊಯ್ಯೋದು ಮತ್ತು ಬೇಯಿಸೋದು ನನ್ನ ಕೆಲಸ ನಮ್ಮ ಮನೆಯಲ್ಲಿ. ಹಲಸಿನಕಾಯಿ ಚಿಪ್ಸ್ ಮಾಡುವ ಪೂರ್ತಿ ರೆಸಿಪೀಸ್ನ ನಾನು ವ್ಲಾಗ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಸೊ ಈಗ ಮೇನ್ ಮೇನಾಗಿ ತೋರಿಸ್ತಾ ಇರೋದು. ಮತ್ತು ನಾವು ಚಿಪ್ಸ್ ಮಾಡುವಾಗ ಈ ಥರ ಎಣ್ಣೆಯಲ್ಲಿ ಹಾಕೊಳ್ತಾರೆ ಏನು ಬೇಯಿಸ್ಕೊಳ್ತೀವಲ್ಲ, ಇದರದ್ದು ಕೈ ಮಗ್ಚುವಂತಹದ್ದು ತುಂಬ ಮುಖ್ಯವಾಗಿರುತ್ತೆ. ಸೊ ಕೈ ಮುಚ್ಚುವಂಥದ್ದು ಕ್ರಿಸ್ಪಿ ಆಗಲಿಕ್ಕೆ ತುಂಬ ಇಂಪಾರ್ಟೆಂಟ್. ಹಾಗೆ ಇದೊಂದು ಮೈಂಡಲ್ಲೇ ಇರಲಿ, ಚಿಪ್ಸ್ ಯಾರ್ಯಾರು ಮಾಡ್ತಿರಲ್ಲ ಅವರಿಗೆ ಈ ಥರ ತಿರುಗಿಸ್ತಾ ಇರುವಾಗ ಅದು ಕ್ರಿಸ್ಪಿ ಆಗೋದಕ್ಕೆ ತುಂಬ ಇಂಪಾರ್ಟೆಂಟ್ ಇರ್ತದೆ. ಹಾಗಾಗಿ ಕೈ ಮುಚ್ಚುವುದು ಚಿಪ್ಸ್ ಮಾಡಲಿಕ್ಕೆ ಮೊದಲನೇ ಟಿಪ್ಸ್.
ನಮ್ಮಲ್ಲಿ ಚಿಪ್ಸ್ಗಳನ್ನೆಲ್ಲ ಮಾಡ್ತಾನೇ ಇರ್ತೀನಿ ನಾನು. ಹಾಗೆ ಅದಕ್ಕೆ ಬೇರೆ ಬೇರೆ ರೀತಿಯ ಫ್ಲೇವರ್ಗಳನ್ನೆಲ್ಲ ಕೊಡ್ತೀನಿ. ಮ್ಯಾಗಿ ಮಸಾಲ, ಪುಳಿಯೋಗರೆ ಮಸಾಲ, ಹಾಗೆ ಕುರ್ಕುರೆ ಮಸಾಲ ಈ ಥರದ್ದೆಲ್ಲ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಆ ಥರದ ಮಸಾಲೆಗಳನ್ನೆಲ್ಲ ತಂದು ಬೇರೆ ಬೇರೆ ರೀತಿಯ ಫ್ಲೇವರನ್ನು ಮಾಡಿಕೊಂಡ್ರೆ ಚಿಪ್ಸ್ ತಿನ್ನೋದಕ್ಕೂ ಟೇಸ್ಟ್ ಅನಿಸುತ್ತೆ.